Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ಪಾಂಡಂಡ ಬೋಪಣ್ಣವರಿದ್ದಾರೆ. ಏನು ಹಾಕಿ ಜನಕ ಅಂತೇಳಿ ನಾವು ಪಾಂಡಂಡ ಕುಟ್ಟಣಿಯವ್ರನ್ನ ಕರಿತೀವಿ. ಅವರ ಮಗ ಇವತ್ತು ದೊಡ್ಡ ಜವಾಬ್ದಾರಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಿದ್ದಾರೆ. ಕೊಡವ ಹಾಕಿ ನಮ್ಮೆ ಇವರ ಕಾಂಟ್ರಿಬ್ಯೂಟ್, ಇವ್ರ ತಂದೆ ಕಾಂಟ್ರಿಬ್ಯೂಟ್ ತುಂಬಾ ದೊಡ್ಡದಿದೆ. ಇವತ್ತು ನಮ್ಮ ಜೊತೆಗೆ ಬೋಪಣ್ಣ ಅವ್ರ ಜೊತೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ನಾನಿದ್ದೀನಿ ಇಲ್ಲಿಯ ಮುದ್ದಣ್ಣ ಕಪ್ನ ವೇದಿಕೆಯಲ್ಲಿ ಒಂದಷ್ಟು ವಿಚಾರ ವಿನಿಮಯ ಮಾಡೋಕ್ಕೆ ನಮ್ಮ ಜೊತೆಗೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮ ಸರ್.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಸರ್, ತಂದೆಯವರು ಏನೋ ಒಂದು ಬೇಸಾಕ್ ಇವತ್ತು 25 ವರ್ಷ ಸುಲಲಿತವಾಗಿ ನಡ್ಕೊ ಬಂದಿದೆ. ಎಷ್ಟು ಒಂದು ಖುಷಿ ಇದೆ ಅಂತ ಸರ್ ವಾತಾವರಣ?
ಅತ್ಯಂತ ಖುಷಿ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳಲಿಕ್ಕೆ ಬಯಸ್ತೇನೆ. ತಂದೆಯವರು ಫಸ್ಟ್ ಶುರು ಮಾಡುವಾಗ ತುಂಬ ಜನರು ಅವರ ಎಗೇನ್ಸ್ಟ್ ಇದ್ದರು. ಅಂದರೆ ಡಿಸ್ಕರೇಜ್ ಮಾಡ್ತಾಯಿದ್ರು, ಯಾರು ಹೆಂಗೆ ಯಾಕೆ ಬೇಕು ಅಂತಲ್ಲ, ಹೆಂಗಸರು ಗಂಡಸರು ಮಕ್ಕಳು ಸೇರಿಸ್ಕೊಂಡು ಆಡೋಂಥ ವ್ಯವಸ್ಥೆ ಹೆಂಗೆ ನಡೀತದೆ, ಯಾರು ಬಂದು ಆಡ್ತಾರೆ ಅಂತ ತುಂಬ ಜನರು ಅವ್ರಿಗೆ ನೆಗೆಟಿವ್ ಆಗಿ ಹೇಳ್ತಾಯಿದ್ರು.
ಯಾಕೆ ಬೇಕು, ಏನು ಎತ್ತ? ಹಾಂ,
ಬಟ್ ಅವರೊಂದು ಹೇಳಿದರು, ನಂದೊಂದು ಕನಸು ಇದು, ನಾನು ಅದು ಫೇಲ್ ಆದರೂ ಪರವಾಗಿಲ್ಲ, ಬಟ್ ನಾನು ಇದನ್ನೊಂದು ಸತಿ ನಡೆಸ್ತೀನಿ, ಸ್ಟಾರ್ಟ್ ಮಾಡ್ತೀನಿ, ನೋಡು ಅದು ಮುಂದೆ ಹೆಂಗೆ ಹೋಗ್ತದೆ ಅಂತ ಅವ್ರದ್ದೊಂದು ವಿಚಾರವಿತ್ತು, ಡ್ರೀಮ್ ಇತ್ತು, ಇದೊಂದು ಸತಿ ಮಾಡಲೇಬೇಕು ಅಂತ.
ಡ್ರೀಮ್ ಇತ್ತು
ಅದಕ್ಕಾಗಿ ಇದನ್ನ 1997ನಲ್ಲಿ ಕಡ ಮೈದಾನದಲ್ಲಿ ಪಾಂಡಂಡ ಕಪ್ ಅಂತ ಸ್ಟಾರ್ಟ್ ಮಾಡಿದ್ರು.
ಸ್ಟಾರ್ಟ್. ಸರ್, ಇವತ್ತು ಆ ಒಂದು ಕರಡದಿಂದ ಈ ಭಾಗಕ್ಕೆ ಬಂದಿದ್ದೀರಿ, ಜನ ಸಾಗರ ಬರ್ತಾ ಇದೆ, ಕ್ರೀಡೆ ಕೂಡ ನೀವು ಒಂದು ಅದರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈಗ ಮುಂಚೂಣಿಗಿಳಿದಿದ್ರಿ. ಸರ್, ಈ ಆಗಿನ ಪರಿಸ್ಥಿತಿ ಈಗ ನೋಡಾಗ ಸರ್ ವಾತಾವರಣ ಎಷ್ಟೊಂದು ಬದಲಾವಣೆ ಆಗಿದೆ?
ತುಂಬ ಬದಲಾವಣೆ ಆಗಿದೆ. ಪುನಃ ಇದಕ್ಕೂ ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಬಯಸ್ತೇನೆ ಎಲ್ಲರಿಗೂ. ನಿಮಗೆ ಎಲ್ಲ ಗೊತ್ತಿರೋಂಗೆ ಎಲ್ಲರ ಮನೆಯಲ್ಲಿ ಯೂಶಲಿ ಮಗನ ಮತ್ತು ತಂದೆಯ ಕಮ್ಯುನಿಕೇಷನ್ ತಾಯಿ ಥ್ರೂ ಇರ್ತದೆ. ಬಹುತೇಕ ಮನೆಯಲ್ಲಿ ಹಾಗೆ ನಡೆಯೋದು. ನಮ್ಮ ಮನೆಯಲ್ಲಿ ಅದೇ ಥರ ಇತ್ತು. ನನಗೇನಾದರೂ ತಂದೆಗೆ ಹೇಳಬೇಕಂದ್ರೆ ಅದನ್ನ ತಾಯಿ ಥ್ರೂ ಹೇಳ್ತಾ ಇದ್ರಿ, ಅದೇ ಅವರು ಏನಾದರೂ ನನಗೆ ಹೇಳ್ಬೇಕಂದ್ರೆ ಅದನ್ನ ತಾಯಿ ಥ್ರೂನೇ ಹೇಳ್ತಾ ಇದ್ರು.
ತಾಯ್ತರು ಹೇಳಿದ್ರು, ತಾಯ್ತರು. ಓಕೆ,
ಸೊ ಆ ಥರ ಇರುವಾಗ ಏನಾಯಿತು, ಅವ್ರು ತೀರ್ಕೊಳ್ಳೋಗಿಂತ ಒಂದು 4-5 ತಿಂಗಳ ಮುಂಚೆ ನನ್ನ ಕೂರಿಸ್ಕೊಂಡು ಮಾತಾಡಿದ್ರು. ಫಸ್ಟ್ ಟೈಮು ಬಂದು ನನ್ನ ಅಣೆಯ ಅಂತ ಕರೀತಾ ಇದ್ರು.
ಫಸ್ಟ್ ಟೈಮ್
ಬಂದು ಹೇಳಿದ್ರು, ಕೂತ್ಕೊ ನೀನು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದ್ರು. ಅವ್ರು ಎರಡೇ ವಿಷಯ ಹೇಳಿದ್ ನನಗೆ. ಒಂದು ಹೇಳಿದ್ರು, ಯಾರಿಗೂ ತೊಂದರೆ ಕೊಡಬೇಡ, ಯಾರಿಗೂ ನೋವು ಮಾಡಬೇಡ, ಆದರೆ ನಿನ್ನ ಕೈಯಲ್ಲಿ ಏನಾದರೂ ಸಹಾಯ ಮಾಡು, ಇಲ್ಲ ಸುಮ್ಮನೆ ಇರು ಅಂತ ಅದೊಂದು ಮಾತು ಹೇಳಿದ್ರು.
ಯಾರಿಗೂ ತೊಂದರೆ ಕೊಡು, ನೋವು ಮಾಡಬೇಡ, ಸುಮ್ಮನೆ ಇದ್ಬಿಡು.
ಇನ್ನೊಂದು ಹೇಳಿದ್ರು, ಈ ಕೊಡೋ ಹಾಕಿ ನಮ್ಮೇನ ನಾನು ಇಷ್ಟು ಮಟ್ಟಕ್ಕೆ ತಂದಿದ್ದೀನಿ, ಇಷ್ಟು ಮಟ್ಟಕ್ಕೆ ಅಂದರೆ ಎಲ್ಲರ ಸಹಾಯದಿಂದ ಇಷ್ಟು ಮಟ್ಟಕ್ಕೆ ಬಂದಿದೆ ನಾನು ಶುರು ಮಾಡಿರೋದು. ಆದರೆ ನಿನ್ನ ಕೈಯಲ್ಲಿ ಆದರೆ ಅದಕ್ಕೆ ಟೈಮ್ ಕೊಡು ಮತ್ತು ಸ್ವಲ್ಪ ಎಫರ್ಟ್ ಹಾಕು, ಇನ್ನೊಂದು ಲೆವೆಲ್ಗೆ ತಗೊಂಡೋಗಿ ಪ್ರಯತ್ನ ಮಾಡು. ಅದೊಂದು ರಿಕ್ವೆಸ್ಟ್ ಅದು ನನಗೆ ತುಂಬ ಒಂದು ಎಫೆಕ್ಟ್ ಆಯಿತು.
ಅವತ್ತು ಯಾವತ್ತೂ ಕಿವಿಯಲ್ಲಿ ನಿಮಗೆ ಅದು ಗುನುಗ್ತಾನೆ ಇರ್ತದೆ.
ಹೌದು. ಸೊ ನಾನು ಯೋಚನೆ ಮಾಡಿದೆ, ಇಷ್ಟೊಂದು ದೊಡ್ಡ ಇವೆಂಟ್ನ ಮುಂದಕ್ಕೆ ತಗೊಂಡು ಹೋಗಲೇಬೇಕು ಅಂತ ಹೇಳಿ 2022 ನಾವು ಫಸ್ಟ್ ಅಲ್ಲ ಕೋವಿಡ್ ಮತ್ತು ಫ್ಲಡ್ಸಿಂದ ಸ್ವಲ್ಪ 4 ವರ್ಷ ಆಗಲಿಲ್ಲ.
ಸಮಸ್ಯೆ ಆಯಿತು.
ಫಸ್ಟ್ ನನ್ನ ಅಧ್ಯಕ್ಷತೆಯಲ್ಲಿ ಅಪಚರಣ ಕಪ್ ಆಯಿತು ನಾಪೋಕ್ಲಿನಲ್ಲಿ.
ಹೌದು, ಭಾರಿ ಯಶಸ್ವಿ ಆಯಿತು.
ಭಾರಿ ತುಂಬ ಯಶಸ್ವಿ ಆಯಿತು, ತುಂಬ ಚೆನ್ನಾಗಿ ಅಪಚರಣ ಒಕ್ಕದವರು ಅದನ್ನ ನಡ್ಸ್ಕೊಟ್ರು. ಆವಾಗ 338 ಟೀಮ್ ಬಂತು. ಕಳೆದ ವರ್ಷ ಕೊಂಡಿಯೋಣ ಒಕ್ಕದವರು ನಾಪೋಕ್ಲಿನಲ್ಲೇ 360 ಟೀಮ್ನ ಹಾಕ್ಕೊಂಡು ಗಿನ್ನಿಸ್ ದಾಖಲೆ ಮಾಡಿದರು.
ಹೌದು,
ಅವರು ಅತ್ಯುತ್ತಮವಾದಂಥ ಒಂದು ಹೋಸ್ಟ್ ಆಗಿ ನಡ್ಕೊಂಡ್ರು. ಇವಾಗ ಈ ವರ್ಷ ಮುದ್ದಂಡ ಹಾಕಿ ಹಬ್ಬದಲ್ಲಿ 398, 398 ಟೀಮ್ಸ್, ಒಂದು ವಿಶ್ವ ದಾಖಲೆ ಇದು.
ಪ್ಲಸ್ ಮಹಿಳೆಯರಿಗೂ ಕೂಡ ಅವಕಾಶ
ಎಲ್ಲೂ ಈ ಥರ ಪ್ಲಸ್ ಆದ್ಯವಾಗಿ ಮಹಿಳೆಯರಿಗೆ ಅದರಲ್ಲಿ 58 ಟೀಮ್ಗಳು ಬಂದಿದೆ. ಸೊ ನೀವೆಲ್ಲ ನೋಡಿದ್ರೆ ಪ್ರತಿ ವರ್ಷ 25-30 ಟೀಮ್ ಹೆಚ್ಚಾಗ್ತಾ ಬರ್ತದೆ.
ಹೆಚ್ಚಾಗ್ತಾನೆ ಬರ್ತದೆ.
ಸೊ ಇದೇ ಲೆಕ್ಕ ನೋಡಿದ್ರೆ ಇನ್ನೊಂದು 5 ವರ್ಷದಲ್ಲಿ ಒಂದು 450 ಅಥವಾ 500 ಟೀಮ್ ತಪ್ಪೋ ಒಂದು ಭರವಸೆ ಇದೆ.
500 ಟೀಮ್ ಎವರೇಜ್ ಬಂದು
ಸೊ ಅದರಲ್ಲಿ ನಮ್ಮ ಪ್ರಯತ್ನನೂ ಇರಬೇಕು. ಅಂದರೆ ಯಾರೆಲ್ಲ ಆಡ್ತಾ ಇಲ್ಲ ಅವ್ರನ್ನೆಲ್ಲ ಸೇರಿಸ್ಕೊಂಡು, ಇಲ್ಲ ಅವ್ರನ್ನ ಪ್ರೋತ್ಸಾಹ ಮಾಡಿ ಅವ್ರನ್ನ ಕರೆ ತರಬೇಕು.
ಪ್ರೋತ್ಸಾಹ ಮಾಡಿ ಬನ್ನಿ ಅಂತೇಳಿ. ಓಕೆ,
ಇಲ್ಲ ಇನ್ನೊಂದು ವಿಚಾರ ಏನು ಯೋಚನೆ ಮಾಡ್ತಾ ಇದೀವಿ ಅಂದರೆ, ಇದನ್ನ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಯಾರೆಲ್ಲ ಆಡ್ಲಿಕ್ಕೆ ಆಗ್ತಾ ಇಲ್ಲ, ಯಾರಲ್ಲಿ ಫ್ಯಾಮ್ಲೀಸಲ್ಲಿ ಜನರು ಇಲ್ಲ, ಅವ್ರಿಗೆ ಒಂದು 5 ಸೈಡ್ ಸಪ್ರೇಟಾಗಿ ಮಾಡುವ ಆ ಆಲೋಚನೆ ನಡೀತಾ ಇದೆ.
ಮಾಡೋಣ, ಆ ಆಲೋಚನೆ ನಡೀತಾ ಇದೆ.
ಅಂದರೆ ಎಲ್ಲರೂ ಬಂದು ಸೇರಬೇಕು.
ಸೇರ್ಬೇಕನ್ನೋದು ನಿಮ್ಮ ಗುರಿ.
ಯಾರ ಹತ್ರ ಒಂದು ಟೀಮ್ ಮಾಡಲಿಕ್ಕೆ ಸಂಖ್ಯೆ ಇದೆ ಅವರು ಫುಲ್ ಟೀಮ್ ಹಾಕೊಂಡು ಮಾಡ್ತಾರೆ. ಯಾರ ಹತ್ರ ಆಗ್ತಾ ಇಲ್ಲ, ಜನಸಂಖ್ಯೆ ಇಲ್ಲ, ಇಲ್ಲ ಚಿಕ್ಕ ಫ್ಯಾಮಿಲಿ ಇರ್ಬೋದು, ಅವ್ರಿಗೆ ಒಂದು 5 ಸೈಡ್ ಮಾಡುವಂಥ ಒಂದು ಚಿಂತನೆ ಇದೆ.
ಚಿಂತನೆ
ಇದು ಮುಂದಿನ ವರ್ಷ ಮುಂದಿನ ಸಮಯದಲ್ಲಿ ಅದನ್ನ ಮಾಡುವಂಥ ಒಂದು ಚಿಂತನೆ ನಡೀತಾ ಇದೆ.
ಕನಸನ್ನು.
ಹೌದು
ಸರ್, ಈಗ ಮುದ್ದಂಡ ಕಪ್ ಏನು ಫೈನಲ್ ಹಂತಕ್ಕೆ ಬಂದೇ ಬಿಟ್ಟಿದೆ.
ಹೌದು
ಅಪಾರ ಜನಸಂಖ್ಯೆ ಇದೆ ಮತ್ತು ಭಾರಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಹೌದು.
ಏನೋ ಒಂದು ಹೊಸ ಕನಸನ್ನು ಕಟ್ಟು ಅವ್ರು ಸಕ್ಸಸ್ ಕೂಡ ಆಗಿದೆ.
ಪೆನಾಲ್ಟಿ ಕಾರ್ನರ್
ಅವರಿಗೆ ಮುದ್ದಂಡ ಅವರ ಫ್ಯಾಮಿಲಿಗೆ ಏನು ಹೇಳೋದು?
ಸಿ ಆದ್ಯವಾಗಿ ಮುದ್ದಂಡ ನೋಡಿ, ಮಾತಾಡುವಂಗೆ ಮುದ್ದಂಡ ರಿಷಿನ್ ಅವ್ರು ಪಾಸ್ ಆಗ್ತಾ ಇದ್ದಾರೆ.
ನಾಳಿಯಂಡ ಕೂಟರ ಪರವಾಗಿ ಈಗ ಅಂತಿಮ ಪೆನಾಲ್ಟಿ ಕಾರ್ನರ್ ಅವಕಾಶ.
ಅವ್ರದ್ದು ಅತ್ಯುತ್ತಮವಾದಂಥ ಕಾಂಟ್ರಿಬ್ಯೂಷನ್ ಇದೆ. ಅವ್ರು ತುಂಬ ಸೈಲೆಂಟ್ ವರ್ಕರ್, ಎಲ್ಲ ಹಿಂದ್ಗಡೆಯಿಂದ ಮಾಡ್ತಾರೆ, ಬಟ್ ತುಂಬ ಒಳ್ಳೆ ಐಡಿಯಾಸ್ಗಳಿದೆ. ಈಗ ಒಂದು ಒಳ್ಳೆ ಐಡಿಯಾ ಅವ್ರ ಕೈಯಿಂದ ಬಂದಿರೋದು ಈ ಕ್ರೀಡಾ ಜ್ಯೋತಿ.
ಹೌದು,
ಕ್ರೀಡಾ ಜ್ಯೋತಿ ಏನು ನಾವು ಕಳೆದ 24 ವರ್ಷಗಳಲ್ಲಿ ಮಾಡಿರುವಂಥ ಫ್ಯಾಮ್ಲೀಸ್ಗೆ ಹೋಗಿ ಅವರು ಐನ್ ಮನೆಗೆ ಹೋಗಿ ಅಲ್ಲಿಂದ ಓಡ್ಕೊಂಡು ಬಂದು ಮ್ಯಾರಥಾನ್ ರಿಲೇ ಥರ ಮಾಡಿ ತುಂಬ ಯಶಸ್ವಿ ಆಯಿತು.
ಎಸ್ ಗೋಲ್. ನಾಳಿಯಂಡ ಒಕ್ಕ
ಅದೊಂಥರ ನಾವು ಕೃತಜ್ಞತೆ ಹೇಳ್ದಂಗೆ ಆಯಿತು ಎಲ್ಲ ಮಾಡಿದವ್ರ ಫ್ಯಾಮಿಲೀಸ್.
ಓರ್ ಗೋಲ್ ದಾಖಲು ಮಾಡಿತ್ತು.
ಯಾಕಂದರೆ ಈ 24 ವರ್ಷದಲ್ಲಿ ಯಾವುದೆಲ್ಲ ಒಕ್ಕ ಮಾಡಿದ್ದಾರೆ ಅವರೆಲ್ಲ ಮಾಡಿ ಮುಂದೆ ಬಂದು ಮಾಡಿರೋದಕ್ಕೆ ಇವತ್ತು ನಾವು 25ನೇ ವರ್ಷದ ಮುದ್ದಂಡ ಫ್ಯಾಮಿಲಿಯ ಹಾಕಿ ಉತ್ಸವನ ನೋಡಲಿಕ್ಕೆ ನಮ್ಗೆ ಅವಕಾಶ ಆಯಿತು.
1-1 ಗೋಲ್ರ ಸಮಬಲ. ನಾಳಿಯಂಡ ವರ್ಸಸ್ ಪುದಿಯೊಕ್ಕಡ. ಪುದಿಯೊಕ್ಕಡ ಒಕ್ಕ ಕಡೆ ಆದ್ಯದ ಕ್ವಾರ್ಟರ್ ಗೋಲ್ ದಾಖಲು ಮಾಡಿ ಅಂತ ನಾಳಿಯಂಡ ಒಕ್ಕ.
ಸೊ ಅದೊಂದು ತುಂಬ ಒಳ್ಳೆಯ ಇದಾಯಿತು. ಅದಾದಮೇಲೆ ಇವಾಗ ಈ ಮುದ್ದಂಡ ಹಾಕಿ ಇವತ್ತು ಒಂದು ಬೊಡಿನಮ್ಮೆ ಅಂತ ಆಯಿತು, ಹಾಗೆ ಒಂದು ಕ್ವಿಜ್ ಕಾಂಪಿಟೇಷನ್ ಆಯಿತು ನಮ್ಮ ಕೊಡವರ ಆಚಾರ ವಿಚಾರ ಬಗ್ಗೆ, ಹಾಗೆ ಒಂದು ಡಾಗ್ ಶೋ ಕೂಡ ಆಯಿತು.
ಸಮಬಲತ್ನ ಪಡ್ನಲ್ಲಿದ್ದು 1-1 ಗೋಲ್ನ ಸಮಬಲ. ನಾಳಿಯಂಡ ವರ್ಸಸ್ ಪುಲಿಯ ಒಕ್ಕಡ ದಿನದ ಮೂಂದನೆ ಕಳಿ.
ಸೊ ಇದೆಲ್ಲ ಉತ್ತಮ ಪ್ರತಿಕ್ರಿಯೆ ಬಂದಿದೆ ಇದು.
ಏನೋ ಇದ್ದರೂ ಒಂದು ಹೊಸತನ ಮಾಡಬೇಕು, ಒಂದು ಜನರಿಗೆ ಬಂದವರಿಗೆ ಎಂಟರ್ಟೈನು ಕೊಡಬೇಕು ಅಂತೇಳಿ ಅದರಲ್ಲಿ ಸಕ್ಸಸ್ ಆಗಿದೆ ಸರಿ.
ಹೌದು ಹೌದು, ಅಂದರೆ ವಿಭಿನ್ನ ರೀತಿಯ ಪ್ರೋಗ್ರಾಮ್ ಮಾಡುವಾಗ ಜನರಿಗೂ ಉತ್ಸಾಹ ಬರ್ತದೆ, ಅವರು ಬಂದು ನೋಡ್ತಾರೆ. ಅಂದರೆ ಡಾಗ್ ಶೋಲಿ ತುಂಬ ಮಕ್ಕಳು ಬಂದರು.
ಹೌದು,
ಸೊ ಮಕ್ಕಳು ಬರುವಾಗ ಅವ್ರ ಜೊತೆ ಅವ್ರ ಪೇರೆಂಟ್ಸು ಬರ್ತಾರೆ.
ಪೇರೆಂಟ್ ಎಲ್ಲರೂ ನೋಡ್ದಂಗಾಯ್ತು.
ಸೊ ನೋಡ್ದಂಗಾಯ್ತು.
ಸರ್, ಅಂತಿಮವಾಗಿ ಫೈನಲ್ ಹಂತಕ್ಕೆ ಕೆಲವೇ ದಿನ ಬಾಕಿ ಇದೆ. ಈ ಸಂದರ್ಭದಲ್ಲಿ ನಾಡಿನ ಕ್ರೀಡಾಭಿಮಾನಿಗಳಿಗೆ ಸರ್ ಈ ಒಂದು ಮುದ್ದಂಡ ಕಪ್ಗೆ ಏನು ಆಹ್ವಾನ ನಮ್ಮ ಕೊಡಗು ಧ್ವನಿ ಮೂಲಕ ಕೊಡ್ಬೋದು?
ಒಂದೇ ಎಲ್ಲರಲ್ಲಿ ವಿನಂತಿ, ಇವಾಗ ಫ್ರೈಡೇ ಸ್ಯಾಟರ್ಡೆ ಸಂಡೇಯಿಂದ ಕ್ವಾರ್ಟರ್ ಫೈನಲ್ಸ್, ಸೆಮಿಫೈನಲ್ಸ್ ಮತ್ತು ಫೈನಲ್ಸ್ ನಡೀತದೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ಕೋರಿಕೆ. ಹಾಗೂ ಇಲ್ಲಿ ಫೈನಲ್ ದಿನದಂದು ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಹಾಗೆ ತುಂಬ ವಿವಿಧ ಪ್ರೋಗ್ರಾಮ್ಗಳನ್ನು ಇಟ್ಕೊಂಡಿದ್ದಾರೆ ಮುದ್ದಂಡ ಒಕ್ಕದವ್ರಿಗೆ. ಒಂದು ಮುದ್ದಂಡ ಒಕ್ಕದವ್ರಿಗೆ ಅಭಿನಂದನೆ, ಇಷ್ಟೊಂದು ಒಳ್ಳೆಯ ಇವೆಂಟ್ನ ಹೋಸ್ಟ್ ಮಾಡಿರೋದಕ್ಕೆ. ಹಾಗೂ ಎಲ್ಲ ಜನರಲ್ಲಿ ವಿನಂತಿ, ದೊಡ್ಡ ಸಂಖ್ಯೆಯಲ್ಲಿ ಬಂದು ಇದೊಂದು ಯಶಸ್ವಿ ಮಾಡಬೇಕಂತ ಕೇಳಿಕೊಳ್ತೇನೆ.
ಪ್ರಿಯ ವೀಕ್ಷಕರೇ, ಒಂದಷ್ಟು ಸಮಯವನ್ನು ಬೋಪಣ್ಣವರು ನಮಗೋಸ್ಕರ ಕೊಟ್ಟಿದ್ರು. ಇವ್ರ ತಂದೆ ಕೂಡ ನಮಗೆ ಆತ್ಮೀಯರಾಗಿ ಎಲ್ಲ ಕ್ರೀಡೆಯಲ್ಲಿ ಕೂಡ ನಮ್ಮ ಜೊತೆಗೆ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ಆ ಸ್ಥಾನವನ್ನು ಬೋಪಣ್ಣವರು ತುಂಬ್ತಾ ಇದ್ದಾರೆ.
ಜೆರ್ಸಿ ನಂಬರ್ 9 ಶರಣ್ ಚಿನ್ನಪ್ಪ ಪೂಜ ಗೋಲ್ನ ಮುಖಾಂತರ ಪುದಿಯಕ್ಕಡ ಒಕ್ಕ 1, ನಾಳೆಯಂಡ ಒಕ್ಕ 1. ಓ ಇದು ನಡ್ಪಗಯ್ಯ.
ಕಾರ್ಯಕ್ರಮದ ಅಂಗವಾಗಿದೆ.
ನಮಸ್ಕಾರ ಎಲ್ಲರಿಗೂ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.